ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಮೂವತ್ತ ಆರು. ಉನು ನಿದ್ರಹೇಮ ನವ ಪಂಕಜ ಪುಂಜಕಾಂತಿ ಪರಿಯುಲ್ಲಸನ್ನಖಮಯೂಕ ಶಿಖಾಭಿರಾಮೋ ಪಾದೋಪದಾನಿ ತವ ಯತ್ರ ಜಿನೇಂದ್ರ ದತ್ತಃ ಪದ್ಮಾನಿ ತತ್ರ ವಿಬುಧಾಃ ಪರಿಕಲ್ಪಯಂತಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಉನುನಿದ್ರ ಅರ್ಥಾತ್ ಅರಳಿದ, ಹೇಮ ನವ ಪಂಕಜ ಅರ್ಥಾತ್ ಚಿನ್ನದ ತಾವರೆ ಹೂಗಳ, ಪುಂಜಕಾಂತಿ ಅರ್ಥಾತ್ ಕಾಂತಿಯ ಸಮೂಹವು, ಪರಿಯಲ್ಲಸನ್ ಅರ್ಥಾತ್ ಬೆಳಗುತ್ತಿರುವ, ನಖ ಅರ್ಥಾತ್ ಉಗುರುಗಳ, ಮಯೂಖ ಅರ್ಥಾತ್ ಕಿರಣಗಳ, ಶಿಖಾಭಿರಾಮೋ ಅರ್ಥಾತ್ ಕಾಂತಿಯನ್ನು ಹೊಂದಿರುವ, ತವ ಅರ್ಥಾತ್ ನಿಮ್ಮ, ಪಾದೌ ಅರ್ಥಾತ್ ಪಾದಗಳು, ಪದಾನಿ ಅರ್ಥಾತ್ ಹೆಜ್ಜೆಗಳನ್ನು, ಯತ್ರ ಅರ್ಥಾತ್ ಎಲ್ಲಿ, ದತ್ತಃ ಅರ್ಥಾತ್ ಇಡುವಿರೋ, ತತ್ರ ಅರ್ಥಾತ್ ಅಲ್ಲಿ, ಜಿನೇಂದ್ರ ಅರ್ಥಾತ್ ಜಿನೇಂದ್ರರೇ, ವಿಬುಧಾಹ ಅರ್ಥಾತ್ ದೇವತೆಗಳು, ಪದ್ಮಾನಿ ಅರ್ಥಾತ್ ತಾವರೆಗಳನ್ನು, ಪರಿಕಲ್ಪಯಂತಿ ಅರ್ಥಾತ್ ರಚಿಸುತ್ತಾರೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಪ್ರಸ್ಫುಟವಾಗಿ ಅರಳಿರುವ ಚಿನ್ನದ ತಾವರೆಯ ಹೂಗಳ ಪ್ರಕಾರಕ್ಕೆ ಸಮಾನವಾದ ಪ್ರಭೆಯುಳ್ಳವು ಉಗುರುಗಳ ಕಾಂತಿಯನ್ನು ಮೇಲ್ಭಾಗಕ್ಕೆ ಎರಚುತ್ತಿರುವುದು ಆದ ನಿಮ್ಮ ಪಾದಗಳನ್ನು ಇಡುವಲ್ಲಿ ದೇವತೆಗಳು ಇನ್ನೂರ ಇಪ್ಪತ್ತೈದು ತಾವರೆಯ ಹೂಗಳನ್ನು ರಚಿಸುತ್ತಾರೆ. ಇದು ಭಗವಜ್ಜಿನೇಂದ್ರರ ಅತಿಶಯಗಳಲ್ಲಿ ಒಂದಾಗಿದೆ ಎಂದು ಭಾವವು.